ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ, ನವೆಂಬರ್ ಅಥವಾ ಕಾರ್ತಿಕ ಮಾಸ ಬಂತು ಅಂತಂದರೆ ಮೋಸ್ಟ್ ಹ್ಯಾಪನಿಂಗ್ ಅಂದರೆ ಅದು ಕಡಲೆಕಾಯಿ ಪರಿಷೆ. ಆ್ಯಂಡ್ ಸುಮಾರು ವರ್ಷಗಳಿಂದ ಮಲ್ಲೇಶ್ವರಮಲ್ಲೂ ಮೂರು ಅಥವಾ ನಾಲ್ಕು ದಿವಸದಷ್ಟು ಕಡಲೆಕಾಯಿ ಪರಿಷೆ ಮಾಡ್ತಾರೆ. ಆ್ಯಂಡ್ ಈ ಸಲ ನಾನು ಮಲ್ಲೇಶ್ವರಂನಲ್ಲಿ ನಡೆದಂಥ ಒಂದು ಪರಿಷೆಗೆ ಹೋಗಿದ್ದೆ. ಬೇರೆ ಒಂದು ಸ್ವಲ್ಪ ಕೆಲಸ ಇತ್ತು, ಸೊ ಕೆಲಸ ಮುಗಿಸ್ಕೊಂಡು ಹತ್ತಿರ ಹೋಗಿದ್ದೆ, ನಾನು ನೋಡ್ಕೊಂಡು ಬರೋಣ ಅಂತ ಹೋಗಿ ಬಂದೆ. ಸೊ ಫಸ್ಟ್ ಆಫ್ ಆಲ್ ಹೇಗಿತ್ತು ಕಡಲೆಕಾಯಿ ಪರಿಷೆ ವೈಬ್ಸ್ ಅನ್ನೋದನ್ನ ನೋಡ್ಕೊಂಡು ಬಂದು. ನಾನು ಸಾಕಷ್ಟು ಶಾಪಿಂಗ್ ಬೇರೆ ಮಾಡ್ಕೊಂಡು ಬಂದಿದ್ದೀನಿ. ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ ನಿಮ್ಗಳಿಗೂ.
ಆ್ಯಕ್ಚುಲಿ ಕಡಲೆಕಾಯಿ ಪರಿಷೆ ಇರೋದು ಬಸವನಗುಡಿನಲ್ಲಿ ಮಾತ್ರ ನಡೀತಿತ್ತು. ಬಟ್ ಅದಾದಮೇಲೆ ಸುಮಾರು ವರ್ಷಗಳ ಆದಮೇಲೆ ಮಲ್ಲೇಶ್ವರಂನಲ್ಲಿ ಕೂಡ ಮಾಡ್ತಾರೆ. ಇದು ನಡೀತಾ ಇರೋದು ಸೆವೆಂಟೀನ್ತ್ ಕ್ರಾಸ್ನಲ್ಲಿ ಇರುವಂಥ ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆಯಲ್ಲ, ಅಂದರೆ ಈಶ್ವರನ ಗುಡಿ, ಆ ರೋಡ್ನಲ್ಲಿ ನಡೆಯುವಂಥ ಒಂದು ಕಡಲೆಕಾಯಿ ಪರಿಷೆ. ನಾನು ಯಾವತ್ತೂ ಹೋಗಿರಲಿಲ್ಲ ಮಲ್ಲೇಶ್ವರಂನಲ್ಲಿ ನಡೆಯೋದಕ್ಕೆ, ಬಟ್ ಇದೇ ಫಸ್ಟ್ ಟೈಮ್ ಸ್ವಲ್ಪ ಕೆಲಸ ಇತ್ತು ಅಂತ ಮುಗಿಸ್ಕೊಂಡು ನಾವುಗಳು ಹೋಗಿದ್ದು. ನನಗೆ ಈ ಥರ ಪರಿಷೆಗಳಿಗೆ ಅಥವಾ ಜಾತ್ರೆಗಳಿಗೆ ಹೋಗೋಕ್ಕೆ ತುಂಬ ಇಷ್ಟ ಆಗುತ್ತೆ. ಏನಕ್ಕೆ ಅಂತಂದರೆ ಅಲ್ಲಿ ಹಾಕ್ಕೊಂಡಿರೋವಂಥ ಸಾಮಾನುಗಳು ನೋಡೋಕ್ಕೆ ನನಗೆ ತುಂಬ ಇಂಟ್ರೆಸ್ಟು. ಥರ ಥರಾವರಿದು ಹಾಕ್ಕೊಂಡಿರ್ತಾರೆ. ಆ್ಯಂಡ್ ಎಲ್ಲರೂ ಎಷ್ಟು ಕಷ್ಟಪಟ್ಟು ಅವರೇ ಮಾಡಿರೋದಿರ್ಬೋದು, ಬೆಳೆದಿರೋವಂಥ ಕಡಲೆಕಾಯಿ ಈ ಥರದ್ದೆಲ್ಲ ತೊಗೊಂಡು ಬಂದು ಮಾಡ್ತಾರಲ್ಲ, ಸೊ ಅವ್ರುಗಳಿಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ನಿಮ್ಗಳಿಗೂ ತೋರಿಸೋಣ ಅಂತ ಅಂದ್ಕೊಂಡೆ. ನನಗೆ ಫಸ್ಟ್ ಆಫ್ ಆಲ್ ಈ ಥರ ಗೊಂಬೆಗಳು ಎಲ್ಲ ಕಲೆಕ್ಟ್ ಮಾಡೋದಕ್ಕೆ ಸಖತ್ ಇಷ್ಟ ಆಗುತ್ತೆ. ಆಮೇಲೆ ನಮ್ಮ ಮನೇಲಿ ನೀವು ಸಾಕಷ್ಟು ನೋಡೇ ಇರ್ತೀರ ಏನೇನು ಥರ ಇಟ್ಟಿರ್ತೀನಿ ನಾನು. ಇಂಟೀರಿಯರ್ ಮಾಡಿರೋದೆಲ್ಲ ಜಾಸ್ತಿ ಈ ಥರ ಗೊಂಬೆಗಳೇ. ಕಮ್ಮಿ ಬಜೆಟ್ನಲ್ಲೂ ಇರಬೇಕು, ನೋಡೋಕ್ಕೆ ಚೆನ್ನಾಗಿರಬೇಕು, ಯೂನಿಕ್ಕಾಗಿರಬೇಕು, ಡಿಫ್ರೆಂಟಾಗಿರಬೇಕು. ಇದು ನನ್ನ ಕಾನ್ಸೆಪ್ಟ್. ಸೊ ನಿಮ್ಗಳಿಗೆ ತೋರಿಸ್ತಾ ಹೋಗ್ತೀನಿ. ಬಟ್ ದೇವಸ್ಥಾನ ಎಲ್ಲ ತುಂಬ ರಶ್ ಇತ್ತು, ನಾವು ದೇವಸ್ಥಾನದೊಳಗೆ ಹೋಗೋಕೆ ಆಗಲೇ ಇಲ್ಲ. ಯಾಕೆ ನಾನು ವಾಪಸ್ ಮತ್ತೆ ಮನೆಗೆ ಬರಬೇಕಿತ್ತು. ಇದನ್ನು ಮುಗಿಸ್ಕೊಂಡು ಅಲ್ಲಿ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಬೇರೆ ಸಿಕ್ಕಿದ್ರು, ಚೆನ್ನಾಗಿತ್ತು. ಖುಷಿ ಖುಷಿಯಿಂದ ಎಲ್ಲರೂ ಮಾತಾಡಿಸ್ತಾರಲ್ಲ, ಸಖತ್ ಖುಷಿ ಆಗುತ್ತೆ. ಆಮೇಲೆ ಇಲ್ಲಿ ಫೋನೆಲ್ಲ ಫೋನ್ ಆಗಲಿ ಅಥವಾ ಕ್ಯಾಮ್ರಾ ಆಗಲಿ ತೆಗಿಯೋಕ್ಕೆ ಭಯ ಆಗುತ್ತೆ, ಆ ರಶ್ನಲ್ಲಿ ಹಿಂಗೆ ಇಟ್ಕೊಳ್ಳೋದು, ಮೇಂಟೈನ್ ಮಾಡೋದೆಲ್ಲ ಅಂತ. ಸೊ ಈ ಥರದ್ದು ಸಾಮಾನುಗಳು ಪಿ ಒ ಪಿದಾಗಿರ್ಬೋದು, ಆಮೇಲೆ ಸೆರಾಮಿಕ್ ಪಾಟ್ಗಳು, ಇದೆಲ್ಲ ನನಗೆ ಸ್ವಲ್ಪ ಹೈಲೈಟ್ ಆಗುತ್ತೆ. ಆಮೇಲೆ ಅದು ಬಿಟ್ಟರೆ ಆ್ಯಸ್ ಯೂಶ್ವಲ್ ಈ ಥರ ರಂಗೋಲಿಗಳದು, ಬಟ್ಟೆಗಳು, ತಿನ್ನೋವಂಥದ್ದು ಎಲ್ಲ ಇದ್ದೇ ಇರುತ್ತೆ. ಆದರೂ ಜನಕ್ಕೆ ಎಷ್ಟು ಇಂಟ್ರೆಸ್ಟ್ ನೋಡಿ, ಎಲ್ಲ ಅಂಗಡಿಗಳಲ್ಲೂ ಜನ ಇದ್ದರು. ಅಂದರೆ ಎಲ್ಲ ಈ ಥರ ಲೋಕಲ್ ರೋಡಲ್ಲಿ ಹಾಕ್ಕೊಂಡಿದ್ರಲ್ಲ, ಎಲ್ಲ ಕಡೆ ಜನ ಇದ್ದೇ ಇದ್ದರು. ಅದು ನಾವು ಹೋಗಿದ್ದು ಸೋಮವಾರನೂ ಆಗಿದ್ದರಿಂದ, ಕಾರ್ತಿಕ್ ಸೋಮವಾರ ಅಂದರೆ ಈಶ್ವರನ ಗುಡಿ ಕೇಳೋದೇ ಬೇಡ, ಯಾವಾಗಲೂ ರಶ್ ಇರುತ್ತೆ. ಸೊ ನೋಡಿ, ಒಂದೊಂದೇ ನಿಮ್ಗಳಿಗೂ ತೋರಿಸ್ತಾನೆ. ಆ್ಯಂಡ್ ನೀವುಗಳು ಯಾರಾದರೂ ಈ ಥರದ್ದೆಲ್ಲ ಇಷ್ಟಪಡ್ತೀರಾ ಅಂತ ಹೇಳಿ. ಅದ್ರ ಜೊತೆ ಮಲ್ಲೇಶ್ವರಂನಲ್ಲಿ ಇದ್ದಂಥ ಕಡಲೆಕಾಯಿ ಪರಿಷೆ ಯಾರಾದರೂ ಹೋಗಿದ್ರಾ, ನಿಮ್ಗಳ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ಈ ಥರದ್ದು ಇಷ್ಟ ಆಗುತ್ತಾ ಆಗಲ್ವಾ ಅಂತ ನನ್ನ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಬಟ್ ನನಗಂತೂ ಡೆಫಿನೆಟ್ಲಿ ಈ ಥರ ಪಾಟ್ಸ್ಗಳೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಈ ಥರದ್ದೆಲ್ಲ ಕೇಳಿದ್ರೆ ಆ್ಯಕ್ಚುಲಿ ರೇಟ್ಗಳು ತುಂಬ ಕಮ್ಮಿ ಕಮ್ಮಿ ಇಟ್ಬಿಟ್ಟಿದ್ರು. ಪಾಪ ಲಾಸ್ಟ್ ಡೇ ಅಲ್ವಾ, ಅವರೆಲ್ಲ ಖಾಲಿ ಮಾಡಿಕೊಂಡು ಹೋಗಬೇಕಾಗತ್ತೆ. ಏಕೆಂದರೆ ರೋಡ್ ಸೈಡ್ ತುಂಬ ದಿನ ಎಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲ ಮೇನ್ ರೋಡ್ಗಳಾಗಿರೋದ್ರಿಂದ ವೆಹಿಕಲ್ಸ್ನೆಲ್ಲ ಬ್ಲಾಕ್ ಮಾಡಿರ್ತಾರೆ. ಅದಕ್ಕೆ ಅವರೆಲ್ಲ ಖಾಲಿ ಮಾಡ್ಕೋಬೇಕಿತ್ತು ಅಂತ ಕಮ್ಮಿ ಕಮ್ಮಿಗೂ ಕೊಡ್ತಾಯಿದ್ರು. ನಾವೇನೂ ಬಾರ್ಗೇನ್ ಮಾಡೋಷ್ಟೇ ಇರಲಿಲ್ಲ. ಆ್ಯಂಡ್ ಈ ಥರ ಜಾತ್ರೆ ಅಂದ ತಕ್ಷಣ ಕಡಲೆಪುರಿ ಆಮೇಲೆ ಬತ್ತಾಸ್ ಮಿಕ್ಸ್ಚರ್ ಎಲ್ಲ ನೋಡೋಕ್ಕೆ ಚೆನ್ನಾಗಿರ್ತಾರೆ, ತಿನ್ನೋಕ್ಕೆ ಇವೆಲ್ಲ ಸ್ವಲ್ಪ ಭಯಾನೇ ಹೆಲ್ತ್ ಕಾನ್ಷಿಯಸ್ಸಿಂದ. ಇದು ಕಾಡು ಮಲ್ಲೇಶ್ವರ ಮೇನ್ ರೋಡಲ್ಲಿ ಒಂದೇ ಎಂಟ್ರೆನ್ಸ್ ಇದೆ, ಸಂಪಿಗೆ ಮೇನ್ ರೋಡಲ್ಲಿ. ಇದು ಬ್ಯಾಕ್ ಸೈಡಿಂದ ಎಂಟ್ರಿ ಕೂಡ ಮಾಡಿದರು. ಇಲ್ಲೂ ತುಂಬ ಜನ ಆ್ಯಂಡ್ ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದಾಗ ಆ ಫೋಟೋಗಳೆಲ್ಲ ಹೊಡ್ಕೊತಾನೆ ಇರ್ತೀವಲ್ವ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋಕ್ಕಂತೂ ಎರಡು ಕಣ್ಣು ಡೆಫಿನೆಟ್ಲಿ ಸಾಲದು. ನಿಮ್ಗಳಿಗೆ ಹೇಳ್ದಂಗೆ ನಾನು ಈ ದೇವಸ್ಥಾನದ ಒಳಗೆ ಹೋಗೋಕ್ಕೆ ಆಗಲಿಲ್ಲ, ಟೈಮ್ ಆಗೋಗ್ಬಿಡುತ್ತೆ ಅಂತ ಬಂದುಬಿಟ್ವಿ. ಆ್ಯಂಡ್ ಇಲ್ಲಿ ಸ್ಪೆಷಾಲಿಟಿ ಏನು ಅಂತಂದರೆ ಒಂದು ನಾಲ್ಕೈದು ದೇವಸ್ಥಾನ ಅಕ್ಕಪಕ್ಕನೇ ಇದೆ. ಒಂದು ನರಸಿಂಹದೇವ್ರ ದೇವಸ್ಥಾನ, ಹಾಗೆ ಅದ್ರ ಜೊತೆ ಅದ್ರ ಪಕ್ಕದೇ ಗಂಗಮ್ಮ ಇದೆ, ಆಮೇಲೆ ಬಸವಣ್ಣಂದಿದೆ, ಕಾಡು ಮಲ್ಲೇಶ್ವರ ಅಂದರೆ ಈಶ್ವರಂದಿದೆ. ಎಲ್ಲ ಪಕ್ಕ ಪಕ್ಕನೇ ಇರೋದ್ರಿಂದ ಒಂದು ಸಲ ಇಲ್ಲಿಗೆ ಹೋದರೆ ಒಂದು ನಾಲ್ಕೈದು ದೇವಸ್ಥಾನ ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಎಲ್ಲ ಆ್ಯಕ್ಚುಲಿ ಹಳೆ ಹಳೆ ದೇವಸ್ಥಾನಗಳು. ಬಟ್ ಒಂದು ಸಲ ಯಾವಾಗಾರ ಫ್ರೀಯಾಗಿ ಹೋದಾಗ ನಿಮ್ಗಳಿಗೆ ದೇವಸ್ಥಾನದ ವೀಡಿಯೋನೇ ಸೆಪ್ರೇಟಾಗಿ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ಇವತ್ತು ಕಡಲೆಕಾಯಿ ಪರಿಷೆದು ವೀಡಿಯೋ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಏಜವರು ಇಷ್ಟಪಟ್ಟು ಬರ್ತಾರೆ. ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಬಸವನಗುಡಿನಲ್ಲೂ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಅಲ್ಲಿ ಒಂದೇ ಒಂದು ರೋಡಲ್ಲಿ ಹಾಕಿರ್ತಾರೆ, ಆದರೆ ಇಲ್ಲಿ ಎಷ್ಟು ಖಾಲಿ ಇರುತ್ತೆ ಅಂತ ನನಗೆ ಅನಿಸ್ಲಿಲ್ಲ. ತುಂಬ ಕ್ರೌಡ್ ಇರುತ್ತೆ. ಆಮೇಲೆ ಏನಾರು ಪರ್ಚೇಸ್ ಮಾಡ್ತೀವಿ ಅಂದರೂ ಸ್ವಲ್ಪ ರೇಟ್ಗಳು ಜಾಸ್ತಿ. ಆ್ಯಂಡ್ ಇಲ್ಲಿ ಮಾತ್ರ ಕಡಲೆಕಾಯಿ ಎಷ್ಟು ತರ್ತರಾವರಿ ಕಡಲೆಕಾಯಿ ಇಟ್ಟಿದ್ರು ಅಂದರೆ ನಾನು ಸಾಕಷ್ಟು ತೊಗೊಂಡು ಬಂದೆ. ಬಟ್ ರೇಟ್ ಏನು ಕಮ್ಮಿ ಇರಲಿಲ್ಲ, ಎಲ್ಲ ಕಡೆ ಇದ್ದಂಗೆ ನಾಲ್ಕು ಪಾವ್ಗೆ ನೂರು ರೂಪಾಯಿ ಅದೇ ಥರನೇ ಇತ್ತು. ಆದರೆ ಟೈಪ್ಸ್ ಬೇರೆ ಬೇರೆ ಥರದ್ದು ಇಟ್ಟಿರ್ತಾರೆ. ಎಲ್ಲ ಥರ ಕಡಲೆಕಾಯಿನೂ ಬೆಳೆದು ತೊಗೊಂಬಂದಿರ್ತಾರಲ್ಲ, ಅಲ್ಲಿ ನೋಡಿ ಹಾಕ್ಕೊಂಡಿದ್ದಾರೆ. ಬೇಯಿಸ್ಕೊಂಡು ಹುರ್ಕೊಂಡು ಅದೆಲ್ಲ ಮಾಡ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಅಥವಾ ನಿಮ್ಗೆ ಹುರಿದಿದ್ದೇ ಬೇಕು ಅಂದರೆ ಅದನ್ನು ಕೂಡ ಇಟ್ಟಿದ್ದಾರೆ. ಸೊ ನಿಮ್ಗಳಿಗೂ ತೋರಿಸ್ತಾ ಇದ್ದೀನಿ ಹೇಗಿತ್ತು ಅಂತ. ಯಾರಾದರೂ ಹೋಗಿಲ್ಲ ಅಂದರೆ ಬಸವನಗುಡಿಲಿ ನಡೆಯೋದಕ್ಕೆ ಒಂದು ಸಲ ಹೋಗಿ ಬನ್ನಿ. ಆ್ಯಂಡ್ ಅಲ್ಲಿ ದೊಡ್ಡ ಗಣೇಶನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಡೆಯುತ್ತೆ. ಅಲ್ಲಿ ಕಡಲೆಕಾಯಿದೆಲ್ಲ ಅಭಿಷೇಕ ಮಾಡಿ ಅದಾದಮೇಲೆ ಈ ಥರ ಸ್ಟಾಲ್ಗಳೆಲ್ಲ ಇಟ್ಕೋತಾರೆ. ಇಲ್ಲಿ ಮೋಸ್ಟ್ಲಿ ಈಶ್ವರಂಗೆ ಕಡಲೆಕಾಯ್ದು ಹಾರ ಎಲ್ಲ ಹಾಕಿದ್ದಾರೆ ಅಂತ ಯಾರೋ ಅವರು ಇವರು ಮಾತಾಡ್ಕೋತಾ ಇದ್ರು. ನಿಮ್ಗೆ ಹೇಳ್ದಂಗೆ ನಾನೇನು ಒಳಗೆ ಹೋಗಕ್ಕೆ ಹೋಗಲಿಲ್ಲ, ಆದರೆ ಆಚೆ ಕಡೆಯಿಂದ ಯಾವ ಥರ ಇದೆ ಅನ್ನೋದನ್ನು ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡು ಬಂದೆ ಅಷ್ಟೇ. ಈ ರೋಡ್ಗಳೆಲ್ಲ ಯೂಶ್ವಲಿ ಖಾಲಿ ಇರುತ್ತೆ, ಬಟ್ ಏಯ್ತ್ ಕ್ರಾಸ್ ಮಾತ್ರ ಅಷ್ಟೇ ರೋಡ್ ಸೈಡ್ ಶಾಪಿಂಗ್ಗೆ ಫೇಮಸ್ಸು, ಜನ ಇರೋದು. ಈ ಥರ ಇತ್ತಲ್ಲ ಅಂತ ಎರಡು ದಿನ ಮೂರು ದಿನ ಅಷ್ಟೇ ಇಲ್ಲಿ ಜನ ಗ್ಯಾದರ್ ಆಗೋದು. ಆ್ಯಂಡ್ ಇಷ್ಟರ ಮಧ್ಯ ಎಲ್ಲ ಕಡೆ ಫೋನ್ಪೇ ಮಾಡಿ ಮಾಡಿ ಎಲ್ಲೂ ನೆಟ್ವರ್ಕ್ ಎಲ್ಲ ಜಾಮ್ ಆಗಿಬಿಟ್ಟಿತ್ತು. ಸೊ ಆದಷ್ಟು ಈ ಥರದಕ್ಕೆ ಹೋದರೆ ಕ್ಯಾಶ್ ಕ್ಯಾರಿ ಮಾಡೋದು ತುಂಬಾ ಒಳ್ಳೆಯದು, ಈಸಿಯಾಗಿ ಪರ್ಚೇಸ್ ಮಾಡಿಕೊಂಡು ಬರ್ಬೋದು. ಆ್ಯಂಡ್ ನನ್ನ ಕ್ಯಾಮ್ರಾಗೆ ಸಾಕಷ್ಟು ಜನ ಹಾಯ್ ಎಲ್ಲ ಮಾಡ್ತಾಯಿದ್ರು. ಸೊ ಚೆನ್ನಾಗಿತ್ತು ನಾವುಗಳು ಹೋಗಿದ್ದು. ಆ್ಯಂಡ್ ನೆಕ್ಸ್ಟ್ ಮತ್ತೆ ಬಸವೇಶ್ ಸಾರಿ ಮತ್ತೆ ನೆಕ್ಸ್ಟು ಬಸವನ ಗುಡಿಗೆ ಹೋದರೆ ಡೆಫಿನೆಟ್ಲಿ ಅಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಆ್ಯಂಡ್ ಈ ಥರದಿಗೆ ಬಂದಾಗ ದೇವಸ್ಥಾನಕ್ಕೆ ಹೋಗೋದು ಇಟ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಇವಾಗ ಈ ನಡುವೆ ಎಲ್ಲರೂ ಲೈಕ್ ಕಾರ್ತಿಕ್ ಸೋಮವಾರ ಅಂದರೆ ಮುನ್ನೂರ ಅರವತ್ತೈದು ಬತ್ತಿ ದೀಪ ಎಲ್ಲ ಹಚ್ತಾರಲ್ಲ, ಸೊ ಹಾಗಾಗಿ ಅದನ್ನು ಕೂಡ ಅಲ್ಲಿ ಮಾರ್ತಿದ್ರು. ಒಂದು ತಟ್ಟೆನಲ್ಲಿ ಹಣತೆ ಇಟ್ಟು ಅದರೊಳಗೆ ಬತ್ತಿ ಎಲ್ಲ ಇಟ್ಟು ಹಾಗೆ ಬಾಳೆಹಣ್ಣು ಹೂವು ಎಲ್ಲ ರೆಡಿ ಮಾಡೇ ಇಟ್ಕೊಂಡ್ಬಿಟ್ಟಿದ್ರು. ನೀವು ಬೇಕಿದ್ರೆ ಅದನ್ನು ತೊಗೊಂಡು ಹೋಗಿ ಡೈರೆಕ್ಟಾಗಿ ಈಶ್ವರನ ಗುಡಿ ಒಳಗೆ ಹೋಗಿ ಹಚ್ಬೋದು. ಬಟ್ ಅದಕ್ಕೆಲ್ಲ ತುಂಬ ತುಂಬ ಕ್ಯೂ ಇತ್ತು. ಕ್ಯೂನಲ್ಲಿ ಹೋಗೋದೇ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಆ್ಯಂಡ್ ಅಷ್ಟಲ್ಲದೆ ಅಲ್ಲಿ ಸಂಗೀತ ಕಚೇರಿ ಎಲ್ಲ ನಡೀತಾ ಇತ್ತು, ಚೆನ್ನಾಗಿತ್ತು ಅದೆಲ್ಲ ಕೇಳ್ತಾ ಇರೋಕ್ಕೆ. ಫುಲ್ಲು ಒಂಥರ ಜಗ ಜಗ ಅಂತೀವಲ್ಲ ಆ ಥರ ಇತ್ತು ಈ ಒಂದು ಕಡಲೆಕಾಯಿ ಪರಿಷೆ. ಫೈನಲಿ ಅಲ್ಲಿಗೆ ಹೋದ್ಮೇಲೆ ಕಡಲೆಕಾಯಿ ಮಿಸ್ ಮಾಡ್ಕೊಳಕ್ಕಾಗತ್ತಾ? ನಾನು ಒಂದೆರಡು ಮೂರು ಥರದ ಕಡಲೆಕಾಯಿನ ತೊಗೊಂಡು ಬಂದೆ. ಆ್ಯಂಡ್ ಆದಷ್ಟು ಇಲ್ಲಿ ಹೋದಾಗ ಬ್ಯಾಗ್ಗಳನ್ನ ಕ್ಯಾರಿ ಮಾಡಿ ಮಿಸ್ ಮಾಡಿಬಿಡಿ, ಏಕೆಂದರೆ ಅವ್ರು ಎಷ್ಟು ಅಂತ ಅವ್ರು ಹೌಣ್ಸೋದು ಕಷ್ಟ ಆಗುತ್ತೆ. ಅಷ್ಟು ಬಟ್ ಈ ಥರ ಕಡಲೆಕಾಯಿಗೆಲ್ಲ ಮಾತ್ರ ಪೇಪರ್ ಬ್ಯಾಗ್ಗಳು ಮಾಡಿಟ್ಟಿದ್ರು. ಹಾಗಾಗಿ ನಾವೇನು ಕವರ್ಗೆಲ್ಲ ಹೋಗಿ ಹಾಕಿಸ್ಕೊಳ್ಳಿಲ್ಲ, ಪೇಪರ್ ಬ್ಯಾಗ್ನಲ್ಲಿ ಹಾಕ್ಕೊಂಡು ಇಷ್ಟೆಲ್ಲ ಮುಗಿಸ್ಕೊಂಡು ಹೊರಟೆ.
ಏನು ಗೊತ್ತಾ, ಆ್ಯಕ್ಚುಲಿ ನಾವು ಹೋಗಿದ್ದು ಲಾಸ್ಟ್ ಡೇ ಆಫ್ ಕಡಲೆಕಾಯಿ ಪರಿಷೆ. ಸುಮಾರು ಎಲ್ಲಾದ್ರೂ ಕೊನೆಯ ದಿನ ಹೋದ್ವಿ ಅಂದರೆ ಸಖತ್ತು ಕಮ್ಮಿ ಕಮ್ಮಿ ರೇಟ್ಗೆ ಎಲ್ಲ ಮಾರ್ತಿರ್ತಾರೆ. ಆ್ಯಂಡ್ ಮೇಯ್ನಾಗಿ ಏನು ಗೊತ್ತಾ, ಲೋಕಲ್ ಶಾಪಿಂಗ್, ಯಾವುದು ಬ್ರ್ಯಾಂಡೆಡ್ ಆಗಲಿ ಅವೆಲ್ಲ ಏನೂ ಇರಲ್ಲ. ಅವರು ಯಾರು ಇದನ್ನೆಲ್ಲ ತಯಾರಿಸ್ತಾರೋ ಅವ್ರುಗಳೇ ಬಂದು ಮಾರ್ತಾರೆ. ಆ್ಯಂಡ್ ಕಡಲೆಕಾಯಿ ಯಾರು ಬೆಳೆದಿರ್ತಾರೋ ತುಂಬ ಚೆನ್ನಾಗಿತ್ತು. ಬೇರೆ ಬೇರೆ ಟೈಪ್ ಆಫ್ ಕಡಲೆಕಾಯಿ ಎಲ್ಲ ಇತ್ತು. ರೀ ಮತ್ತು ಬಸವನ ಗುಡಿಲೂ ನಡೆಯುತ್ತೆ, ಅದಕ್ಕೂ ಹೋಗ್ತೀನಿ. ಯೂಶ್ವಲಿ ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ಮಿಸ್ ಮಾಡಲ್ಲ. ಬಸವನ ಗುಡಿಲೂ ನಡೆಯುತ್ತೆ. ಆಲ್ಮೋಸ್ಟ್ ನಾಲ್ಕೈದು ದಿವಸ ಸಲ ಎಕ್ಸ್ಟೆಂಡ್ ಮಾಡ್ಯಾರಂತೆ, ಮೂರು ದಿವಸದಿಂದ ಐದು ದಿವಸ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಡೆಫಿನೆಟ್ಲಿ ಹೋಗಿ. ಬಟ್ ಅಲ್ಲಿ ಈ ಕಾಸ್ಟ್ಗೆ ಸಿಗುತ್ತೆ ಅನ್ನೋದು ನನಗೆ ಡೌಟ್. ಸುಮಾರು ಪ್ಲಾಂಟರ್ಗಳು ಇಡೋವಂಥ ಪಾಟ್ಸ್ ತೊಗೊಂಬಂದಿನಿ, ಎಲ್ಲ ಸೆರಾಮಿಕ್ ಪಾಟ್ಸ್ಗಳು. ತುಂಬ ದಿವಸದಿಂದ ಆಸೆ ಇತ್ತು, ಕೆಲವು ನಮ್ಮ ಮನೇಲಿ ಇಟ್ಕೊಂಡಿದ್ದೆ. ಬಟ್ ಈ ನಡುವೆ ಗಿಡಗಳೆಲ್ಲ ತುಂಬ ಬೆಳೀತಿರ್ತೀವಲ್ಲ, ಇಂಡೋರ್ ಪ್ಲಾಂಟ್ಸ್ನ ಜಾಸ್ತಿ ಇಡೋಣ ಅಂತ ಯಾಕೋ ಆಸೆ ಆಗ್ತಿತ್ತು ಅಂತ ಹುಡುಕ್ತಾ ಇದ್ದೆ. ಎಲ್ಲಿ ರೋಡ್ ಸೈಡ್ನಲ್ಲಿ ಕೇಳಿದ್ರು ಚಿಕ್ಕ ಚಿಕ್ಕದಕ್ಕೂ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕಮ್ಮಿ ಇರಲಿಲ್ಲ. ಸೊ ಮೊನ್ನೆ ಹೋದಾಗ ಫೈನಲಿ ಈ ಅಂಗಡಿ ಇಡ್ಬೋದು ಆ ಥರ ತೊಗೊಂಡು ಬಂದೀನಿ. ಕಾಣಿಸ್ತಿದ್ಯಾ? ಮುಂದೆ ಎಷ್ಟೊಂದು ಪಾಟ್ಗಳಿಟ್ಟಿದ್ದೀನಿ, ಎಲ್ಲ ಸೆರಾಮಿಕ್ ಪಾಟ್ಸ್ಗಳು. ನೀವು ನಂಬಲ್ಲ, ಸಖತ್ತು ಕಮ್ಮಿ ಕಮ್ಮಿ ರೇಟಿಗೆ ಸಿಕ್ತು ಅಂತ ಸರ್ರಿಗೆ ಎತ್ತಾಕೊಂಡ್ಬಂದ್ಬಿಟ್ಟಿದ್ದೀನಿ. ಇದೆ ಸುಮಾರು ಎತ್ತಾಕೊಂಡು ಬಂದೀನಿ. ಇಲ್ಲಿ ನೋಡಿ, ಗಿಡಗಳಿನ್ನೂ ಬೇಕು ಒಂದು ಸ್ವಲ್ಪ, ಬಟ್ ಈ ಥರ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ. ಆ್ಯಂಡ್ ಇದನ್ನು ತೊಗೊಂಡು ಬಂದೀನಿ, ಹೇಳ್ತೀನಿ ಏನೇನು ಥರದ್ದು ಅಂತ. ಆ್ಯಂಡ್ ಡೈರೆಕ್ಟಾಗಿ ಮಣ್ಣು ಹಾಕಿ ಇರೋ ಗಿಡ ಹಾಕಿಲ್ಲ, ಬೇರೆ ಬ್ಲ್ಯಾಕ್ ಪಾಟ್ಸ್ ಬರ್ತಾರ ಅದ್ರೊಳಗೆ ಹಾಕ್ಬಿಟ್ಟು ಸದ್ಯಕ್ಕೆ ಇಟ್ಟಿದ್ದೀವಿ. ತುಂಬ ಭಾರ ಇದೆ, ಇಟ್ಬಿಡ್ತೀನಿ, ಒಡೆದೋಗ್ಬಿಟ್ರೆ ಕಷ್ಟ ಅಂತ. ಏನೇನು ಥರ ತೊಗೊಂಡು ಬಂದಿದ್ದೆ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಫಸ್ಟು ಈ ಥರ ಚಿಕ್ಕದು ಸಾಕಷ್ಟು ಡಿಸೈನ್ಸ್ ಇದೆ, ತೋರಿಸ್ತೆ ನಿಮಗೆ ಏನೇನಿತ್ತು ಅಂತ. ಇದು ಒನ್ ಫಿಫ್ಟಿ ರುಪೀಸ್ ಒಂದಕ್ಕೆ ಕೊಟ್ಟಿದ್ದು, ದೊಡ್ಡದಾಗಿದೆ ಆ್ಯಂಡ್ ಈ ಥರ ಡಿಸೈನ್ ಇದೆ. ಈ ಥರದ್ದು ಎರಡು ತೊಗೊಂಡು ಬಂದೆ. ಇದು ಒಂದು ಆ್ಯಂಡ್ ಸೇಮ್ ಟೈಪೇ ಎರಡು ಎರಡು ತೊಗೊಂಡು ಬಂದೆ. ಸೊ ನೆಕ್ಸ್ಟು ಇದು ಒಂದು ಗಿಡ ಹಾಕಿಟ್ಟಿದ್ದೀನಲ್ಲ, ಅದೇ ಸೇಮ್ ವೈಟ್ ಮೇಲೆ ಬ್ಲ್ಯಾಕ್ ರಂಗೋಲಿ ಪ್ರಿಂಟ್. ಇದು ಆಚೆ ಕೇಳಿದಾಗ ಹತ್ತತ್ರ ಏಳ್ನೂರು ಎಂಟುನೂರು ಹೇಳಿದ್ರು, ಬಟ್ ನಮಗೆ ಇದು ಹಾಕ್ಕೊಟ್ಟಿದ್ದು ತ್ರೀ ಫಿಫ್ಟಿ ರುಪೀಸ್ಗೆ ಇದು ತೊಗೊಂಡ್ಬಂದಿದ್ದು. ತ್ರೀ ಹಂಡ್ರೆಡಾ ತ್ರೀ ಹಂಡ್ರೆಡ್ ರುಪೀಸ್ಗೆ ಇದನ್ನು ತೊಗೊಂಡು ಬಂದಿದ್ದು. ನನಗೆ ಒಟ್ಟಿಗೆ ಕೊಟ್ಟನ ಲೈಕ್ ಮರ್ತೋಗ್ಬಿಟ್ಟಿದೆ. ಮುನ್ನೂರು ರೂಪಾಯಿ ಗ್ಯಾರಂಟಿ, ನೀವು ನಂಬಲ್ಲ, ಅದು ಅಷ್ಟೇ ಕೊಟ್ಟಿದ್ದು. ಇದು ಒಂದು, ಹಾಗೆ ಗಿಡ ಹಾಕಿದ್ದೀನಲ್ಲ, ಸೊ ಇದು ಒಂದು, ಎರಡು ತೊಗೊಂಡು ಬಂದೆ. ಆ್ಯಂಡ್ ಇದು ಭಾರ ಇದೆ, ಲೈಕ್ ಮಾರ್ಬಲ್ ಡಿಸೈನ್ ಥರ ಇದೆ, ಬ್ರೌನ್ ಮೇಲೆ ಸರಿ ಸ್ವಲ್ಪ ಇದು ಇದು ದೊಡ್ಡದೇ. ಆ್ಯಂಡ್ ಇದಕ್ಕೆ ನಾವು ಕೊಟ್ಟಿದ್ದು ಮುನ್ನೂರ ಐವತ್ತು ರೂಪಾಯಿ. ಆಯಿತಾ? ಅದಾದಮೇಲೆ ಇನ್ನೊಂದು ಸ್ವಲ್ಪ ಅದೇ ಸೇಮ್ ಸೈಜ್ನಲ್ಲೇ ಇದೊಂದು ತೊಗೊಂಡು ಬಂದ್ವಿ. ಇದು ಎರಡು ಮತ್ತೆ ಜೋಡಿ ತೊಗೊಂಡು ಬಂದಿದ್ದು. ಇದಕ್ಕೆ ಮತ್ತೆ ಮುನ್ನೂರು ರೂಪಾಯಿ. ಪ್ಲಾಸ್ಟಿಕ್ ಪಾಟ್ಗಳೇ ಈ ನಡುವೆ ನಾನ್ನೂರು ಐನೂರು ರೂಪಾಯಿ ಕಮ್ಮಿ ಬರಲ್ಲ, ಚೆನ್ನಾಗಿರೋದು ಅಂಥದ್ರಲ್ಲಿ ಕಮ್ಮಿ ಕಮ್ಮಿಗಿತ್ತು. ಆ್ಯಂಡ್ ಅವ್ರಿಗೂ ವ್ಯಾಪಾರ ಆಗುತ್ತಲ್ಲ, ನಮಗೂ ಖುಷಿ ಕಮ್ಮಿಗೆ ಸಿಕ್ಕಿದಾಗ ಅವ್ರಿಗೂ ವ್ಯಾಪಾರ ಆಗುತ್ತೆ. ಇದು ಈ ಥರದ್ದು ಎರಡು ತೊಗೊಂಡು ಬಂದಿದ್ದು. ಇದು full smallest one twenty five rupees ಅನ್ನೋ ಕೊಟ್ಟಿದ್ದು, ಚಿಕ್ಕದು. ಇದು ಕೂಡ ಎರಡು ತೊಗೊಂಡು ಬಂದೆ. ಆಮೇಲೆ ಅದಾದಮೇಲೆ ಇದು ಅಕಸ್ಮಾತ್ ಆ್ಯಕ್ಚುಲಿ ಬೋನ್ಸಾಯಿ ಹಾಕೋಕ್ಕೂ ಚೆನ್ನಾಗಿದೆ, ಇಲ್ಲ ಬೇರೆ ಏನಾರು ಹಾಕಿದ್ರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರದ್ದು ಜೋಡಿ ಇರಲಿಲ್ಲ, ಬೇರೆ ಬೇರೆ ಕಲರಲ್ಲಿ ಇತ್ತು ಅಂತ ಒಂದು ಬ್ರೌನ್, ಹಾಗೆ ಒಂದು light creamish chocolate colour, and ಇನ್ನೊಂದು ಕಂಪ್ಲೀಟಾಗಿ ಇಲ್ಲಿದೆ ನೋಡಿ ವೈಟ್. ಮೂರು. ಇದಕ್ಕೆ ಮತ್ತೆ ಕೊಟ್ಟಿದ್ದು ಇನ್ನೂರು ರೂಪಾಯಿ. ಆ್ಯಂಡ್ ಇದರೊಳಗೆಲ್ಲ ಇಷ್ಟು ತಂದಿದ್ದು. ಆ ಜೊತೆ ಫುಲ್ ಸಖತ್ ಇಷ್ಟ ಆಗಿದ್ದು ಅಂದರೆ ಇದೊಂದು ತುಂಬ ಇಷ್ಟ ಆಯಿತು. ಗೂಬೆ ಥರ ಇರೋವಂಥದ್ದು ಪ್ಲಾಂಟರೇ ಇದು ಕೂಡ ಶೇಪ್ ಚೆನ್ನಾಗಿದೆ. ಕೆಲವು ಈ ಥರದ್ದೆಲ್ಲ ಮನೇಲಿಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದಿದ್ದು. ಇದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದು. ಸೊ ಇಷ್ಟಕ್ಕೂ ಸೇರಿ ಆಲ್ಮೋಸ್ಟ್ ಬಿಲ್ ಆಗಿದ್ದು ಮೂರು ಸಾವಿರ ರೂಪಾಯಿ ಅಷ್ಟು ಆಯಿತು. ಲೈಕ್ ಮೂರು ಸಾವಿರದ ನೂರ ಏನೋ ಆಯಿತು. ತೊಗೊಂಡು ಬರೋಷ್ಟಿಗೆ ಸಾಕಾಗೋಯಿತು, ಯಾಕಂದರೆ ಅವತ್ತು ಟೂ ವೀಲರಲ್ಲಿ ಹೊರಟೋಗಿದ್ವಿ, ಕಾರಲ್ಲಿ ಹೋಗಿಲ್ಲ. ಆ್ಯಂಡ್ ನಂಗಂತೂ ಸಖತ್ ಖುಷಿ ಆಯಿತು. ಇದನ್ನೆಲ್ಲ ಮನೆಯಲ್ಲಿ ಇಟ್ಟು ಯಾವ್ಯಾವ ಗಿಡ ಹಾಕ್ತೀನಿ ಅನ್ನೋದನ್ನು ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ. ಇದಿದೆ, ಇದು ಆ್ಯಕ್ಚುಲಿ ಎರಡಿದೆ. ಸೊ ಕಿತ್ಬಿಟ್ಟು ಎರಡು ಪಾಟ್ಗೆ ಹಾಕಿ ಆ ಕಡೆ ಈ ಕಡೆ ಇಡ್ಬೋದು. ನಿಮಗೆಲ್ಲ ಇಂಡೋರ್ ಪ್ಲಾಂಟ್ಸ್ನ ಚಾ ಸಾಕಷ್ಟು ಮನಿ ಪ್ಲಾಂಟ್ ಆಗಿರ್ಬೋದು ಅಥವಾ ಕ್ರೋಟಾನ್ಸು ಈ ಥರದ್ದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನೋಡೋಣ, ಎಲ್ಲಿ ಸ್ವಲ್ಪ ಬಿಸಿಲು ಇಂಡೈರೆಕ್ಟ್ ಬಿಸಿಲು ಎಲ್ಲಿ ಬರುತ್ತೋ ನೋಡಿಕೊಂಡು ಇದಕ್ಕೆಲ್ಲ ಹಾಕಿ ತೋರಿಸ್ತೀನಿ. ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮಿಸ್ ಮಾಡಿಬಿಡಿ. ಈ ಸಲ ಕಡಲೆಕಾಯಿ ಪರ್ಷಲ್ಲಿ ಸೂಪರ್ ಡೂಪರ್ ಶಾಪಿಂಗ್ ಆಗೋಗ್ಬಿಟ್ಟಿದೆ.
ಯಾಕೆಂದರೆ ತುಂಬ ಕಮ್ಮಿ ರೇಟ್ಗೆ ಸಿಕ್ತು. ಮೂರು ನಾಲ್ಕಕ್ಕೆ ಹತ್ತತ್ರ ಮೂರು ಸಾವಿರ ನಾಲ್ಕು ಸಾವಿರ ಆಗುತ್ತೆ. ನಾನು ಸುಮಾರು ಸಲ ಕೇಳಿದ್ದೀನಿ, ಅಯ್ಯೋ ಅಷ್ಟೊಂದು ಕೊಡಬೇಕಾ ಅಂತ ಆಮೇಲೆ ಬಿಟ್ಟು ಬಂದಿರ್ತೀನಿ. ಅಂದರೆ ಮೂರು ಸಾವಿರಕ್ಕೆ ಇಷ್ಟೊಂದು ಅಂದರೆ ವರ್ತ್ ಅಂತ ನನಗನ್ನಿಸ್ತು. ನೀವುಗಳು ಯಾರಾದರೂ ಹೋಗಿದ್ರಾ ಮಲ್ಲೇಶ್ವರಂನಲ್ಲಿ ನಡೆದಂಥ ಕಡಲೆಕಾಯಿ ಪರಿಷೆಗೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಿಬಿಡಿ. ಆ್ಯಂಡ್ ಅಲ್ಲೂ ಕೂಡ ಸಾಕಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ್ ಪ್ಲಸ್ ಕೂಡ ಸಿಕ್ಕಿದ್ರು. ಆ ರಶಲ್ಲಿ ಜಸ್ಟ್ ಹಾಯ್ ಬಾಯ್ ಅಂತ ಮಾತಾಡ್ಸ್ಕೊಂಡು ಬರೋಷ್ಟು ಅಷ್ಟೇ ಜಾಗ ಇದ್ದಿದ್ದು. ತುಂಬ ರಶ್ ಇತ್ತು, ಹೆವಿ ರಶ್ ದೇವಸ್ಥಾನಕ್ಕೆಲ್ಲ ಹೋಗೋಕೆ. ಆದರೂ ಲೈಕ್ ಅವ್ರುಗಳು ಬಂದು ಮಾತಾಡ್ಸ್ತಾರಲ್ಲ, ಅವಾಗ ಸಾಕಾಗಿ ಖುಷಿ ಆಗುತ್ತೆ. ಸೊ ಇಷ್ಟು ನಮ್ಮ ಕಡಲೆಕಾಯಿ ಪರಿಷೆ ಮಲ್ಲೇಶ್ವರಂನಲ್ಲಿ ನಡೆದಿದ್ದು ಆಗಿತ್ತು. ಹೋಪ್ ನಿಮ್ಗಳಿಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ like, share and subscribe. Next ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.